Hi, welcome back to my dear fam. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ, ಸಾರಿ ತುಂಬ ಲೇಟಾಗಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಗೊತ್ತು, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾನೇ ಇಲ್ಲ. ಸೊ ನಮ್ಮ ಊರ ಜಾತ್ರೆ ಆಗಿದ್ದು ನಾಲತ್ವಾಡ ಜಾತ್ರೆ ಸ್ವಲ್ಪ ದಿನದ ಹಿಂದೆ. ಸೊ ಅಂದರೆ ಒಂದು 15 ದಿನವೇ ಆಯಿತು ಅನಿಸುತ್ತೆ. ಸೊ ಆ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಇದು ಸ್ಟಾರ್ಟಿಂಗು. ಶ್ರೇಯಾನು ನಾವು ಹೋಗಿದ್ದು ಸಂಜೆ 4:30 ಮೇಲೆ. ಅಷ್ಟೊತ್ತಲ್ಲಿ ಸಾಯಂಕಾಲ ಆಗಿದ್ದರಿಂದ ಶ್ರೇಯಾನ್ ಮಲ್ಕೊಳ್ಳೋ ಟೈಮು. ಸೊ ಹೋಗ್ತಾ ಗಾಡಿ ಮೇಲೇ ಮಲ್ಕೊಂಬಿಟ್ಟ. ಇನ್ನು ಹೋಗ್ತಿದ್ದಂಗೆ ಒಂಟೆ ಸವಾರಿ ಎಲ್ಲ ಎದುರುಗಡೆ ಸ್ಟಾರ್ಟಿಂಗು. ಅದಾದಮೇಲೆ ಫುಲ್ ಒಳಗಡೆ ಹೋಗ್ತಿದ್ದಂಗೆ ತುಂಬಾ ಜನ ಜಾಸ್ತಿ ಇದ್ದರು. ಫಸ್ಟ್ ಡೇ ಅಲ್ವಾ, ತುಂಬಾ ಜನ ಇದ್ದರು. ಆ್ಯಂಡ್ ನಾವು 2 ದಿನ ಜಾತ್ರೆಗೆ ಹೋಗಿದ್ದು. ಮೊದಲನೇ ದಿನ ತೇರಿರುತ್ತೆ, ಇನ್ನು ಎರಡನೇ ದಿನ ಇಲ್ಲಿ ಗ್ರಾಮ ದೇವತೆಯರು ಗುಡಿಗೆ, ಗಂಗಾಧರೇಶ್ವರ ಗುಡಿಗೆ ಹೋಗಿ ಅಲ್ಲಿ ಆ ದೇವ್ರಿಗೆ ನಾವು ಪೂಜೆನ ಮಾಡ್ತೀವಿ. ಸೊ ಹಾಗಾಗಿ 2 ದಿನ ಜಾತ್ರೆಗೆ ಹೋಗ್ತೀವಿ ನಾವು. ಹೋಗಿದ ತಕ್ಷಣವೇ ಫಸ್ಟ್ ಡೇ ಅಲ್ಲಿ ಐಸ್ ಕ್ರೀಮ್ ತಿಂದ್ವಿ. ಸೊ ಅದೊಂದು ಮೆಮೊರಿ ಚೆನ್ನಾಗಿರುತ್ತೆ ಅಂತೇಳಿ ಕ್ಲಿಪ್ ತೊಗೊಂಡೆ. ಆ್ಯಂಡ್ ಹೋಗ್ತಿದ್ದಂಗೆ ಇಲ್ಲೆಲ್ಲ ಸ್ಟಾಲ್ಗಳು ಓಪನ್ ಮಾಡ್ತಾಯಿದ್ರು. ಇನ್ನು ಆಗ್ತಾನೆ ಸ್ಟಾಲ್ಸ್ ಎಲ್ಲ ಓಪನ್ ಮಾಡ್ತಾಯಿದ್ರು. ಇನ್ನು ಜಾತ್ರೆ ಐಟಮ್ಸ್ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಬಂದ್ಬಿಟ್ಟಿತ್ತು. ಎಲ್ಲ ನೋಡ್ಕೊಂಡು ನಿಂತ್ಕೊಂಡಿದ್ವಿ. ಸಖತ್ ಸ್ಪೆಷಲ್ ಅನಿಸ್ತಾಯಿತ್ತು. ವರ್ಷಕ್ಕೊಂದ್ಸರಿ ಕಾಯ್ತಾ ಇರ್ತೀವಿ ಜಾತ್ರೆಗೆ ಬರುತ್ತೆ ಅಂಥೇಳಿ. ಬಟ್ ಈ ಸರಿನೂ ತುಂಬಾ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಜಾತ್ರೆನ ಮಾಡಿದ್ವಿ. ಅದರಲ್ಲೂ ಈ ಸರಿ ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡಿದ್ರು. ದೊಡ್ಡವರಾಗಿದ್ದಾರಲ್ವ ಸ್ವಲ್ಪ, ಅವ್ರಿಗೂ ಕೂಡ ಆಟ ಆಡಿಸಿದ್ವಿ. ಆದರೆ ನಾವು ಈ ಸರಿ ಆಡಲಿಲ್ಲ, ಅವ್ರು ಜಾಸ್ತಿ ಆಟ ಆಡಿದ್ರು. ಅವರಿಗೆ ಅದನ್ನೆಲ್ಲ ನೋಡ್ಕೊಂಡು ಬರ್ತಿದ್ದಂಗೆ ಫಸ್ಟ್ ಡೇ ಅಲ್ವಾ, ಸೊ ತೇರು ಎಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ತೇರು ಎಳೆಯೋ ಟೈಮ್ನಲ್ಲಿ ಉತ್ತುತ್ತಿನ ಕೊಡ್ತಾರೆ. ಅದನ್ನು ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಎಸೆದಾಗ ಅದು ತೇರೊಳಗೆ ಅಥವಾ ತೇರಿಗೆ ಟಚ್ ಆದರೆ ಅದು ನಡೆಯುತ್ತೆ ಅಂತೇಳಿ ಆಚಾರ ವಿಚಾರಣೆ ಇದೆ ಇಲ್ಲಿ. ಸೊ ಹಂಗಾಗಿ ನಾವು ಕೂಡ ಏನೋ ಅಂದ್ಕೊಂಡು ಹಾಕಿದ್ವಿ. ಸೊ ಅದು ಕೂಡ ತಟ್ಟು ತೇರಿಗೆ, ತುಂಬಾ ಖುಷಿ ಆಯಿತು. ನಮ್ಮ ಅತ್ತೆ ಹಾಕಿದ್ದು ಉತ್ತುತ್ತಿ ಅಂತ ಅದರೊಳಗೇನೆ ಬಿತ್ತು, ಅವ್ರಿಗೆ ಸಖತ್ ಖುಷಿ ಆಯಿತು.
ಇನ್ನು ಜಾತ್ರೆಗೆ ಹೋದ್ಮೇಲೆ ಬಜ್ಜಿ ಜಿಲೇಬಿ ಎಲ್ಲ ತಿಂದೇ ಇರೋಕ್ಕಾಗ್ತಾ, ಸೊ ಹಾಗಾಗಿ ಎಲ್ಲರೂ ಒಂದು ಕಡೆ ಕುತ್ಕೊಂಡು ಬಜ್ಜಿ ಜಿಲೇಬಿ ಎಲ್ಲ ತೊಗೊಂಡು ತಿಂತಾಯಿದ್ವಿ. ಒಂದಷ್ಟು ಮಾತುಕತೆ ಎಲ್ಲ ಆಡ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತುಂಬಾ ಫನ್ನಿಯಾಗಿ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ. ಹಾಗೆಯೇ ಎಷ್ಟು ಎಲ್ಲ ಜಾತ್ರೆಗೆ ಬಂದವರು ಎಲ್ಲರೂ ಸಹ ಅಲ್ಲಿ ಹೊಲ ಇದೆ ದೊಡ್ಡ ದೊಡ್ಡ, ಸೊ ಸುತ್ತಮುತ್ತ ಜಾಗ ಇದ್ದಿದ್ದರಿಂದ ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಅಲ್ಲಲ್ಲೇ ತೇರು ಎಳೆಯೋ ಟೈಮ್ನಲ್ಲಿ ನಿಂತ್ಕೊಂಡು ಆಮೇಲೆ ಅಲ್ಲೊಂದು ಸ್ವಲ್ಪ ಕೂತ್ಕೊಂಡು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕೂತಿದ್ರು. ಸೊ ನಾವು ಕೂಡ ಅಲ್ಲೇ ಕೂತಿದ್ವಿ. ಅದಾದ ನಂತರ ಒಂದು ಸ್ವಲ್ಪ ಹೊತ್ತಿಗೆ ಆ ಜಾತ್ರೆ ಒಳಗೆ ಹೋದ್ವಿ.
Hi aunty.
ನನಗಂತೂ ಏನೋ ಗೊತ್ತಿಲ್ಲ, ಪಿಂಗಾಣಿ ಐಟಮ್ಸ್ ಮೇಲೇ ಕಣ್ಣು ಹೋಗ್ತಾ ಇತ್ತು. ನಮ್ಮ ಮನೆಗೆ ನನಗೆ ಪಿಂಗಾಣಿ ಐಟಮ್ಸ್ಗಳನ್ನ ಇಡಬೇಕು, ಅವುಗಳನ್ನ ಯೂಸ್ ಮಾಡಬೇಕು ಅನ್ನೋ ತುಂಬ ಆಸೆ. ಸೊ ಹಂಗಾಗಿ ಅದನ್ನೇ ಜಾಸ್ತಿ ನೋಡ್ತಾ ಇದ್ದೆ. ಬಟ್ ಯೂಸ್ ಮಾಡೋಕ್ಕೆ ತೊಗೊಳ್ಳಿಲ್ಲ. ತಂದಿರೋದು ಒಂದೆರಡು ಉಪ್ಪಿನ ಜಾಡಿಗಳನ್ನೇ ನಾವು ಹಾಗೆ ಇಟ್ಟಿದ್ದೀವಿ. ಸೊ ತುಂಬ ಚಿಕ್ಕದು ಬಂದುಬಿಟ್ಟಿತ್ತು. ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ನೋಡ್ಕೊಂಡು ಅಷ್ಟೇ.
ಬರೀ 100 ರೂಪಾಯಿ ರೀ, ಬೇಕಾದ್ ತಗೋರಿ. या मामा काका, लवकर लवकर या, स्वस्त आणि मस्त. कुठलं पण आयटम घ्या, फक्त 100 रुपये होलसेल दरात, मार्केटपेक्षा कमी दरात मेळामध्ये तुम्हाला मिळेल फक्त 100 रुपये.
ಅದಾದಮೇಲೆ ಸ್ಟಾಲ್ಗಳೆಲ್ಲ ಇಟ್ಟಿದ್ರಲ್ಲ, ಎಲ್ಲ ನೋಡ್ಕೊಂಡು ಬಂದ್ವಿ. ಬಟ್ ನಾವು ಯಾವುದೂ ಅಷ್ಟು ಪರ್ಚೇಸ್ ಮಾಡೋದಿಲ್ಲ ಜಾತ್ರೆಲಿರೋದು. ಆಲ್ಮೋಸ್ಟ್ ಆನ್ಲೈನಲ್ಲಿ ಶಾಪ್ಗೆ ಹೋಗಿ ಡೈರೆಕ್ಟಾಗಿ ತಂದುಬಿಡ್ತೀವಿ ನಾವು. ಸೊ ಜಾತ್ರೆಯಲ್ಲಿ ತೊಗೊಳ್ಳೋದು ತುಂಬಾ ಕಡಿಮೆ. ಬಟ್ ನೋಡೋಕೆ ತುಂಬ ಚೆನ್ನಾಗಿತ್ತಲ್ಲ ಅಂಥೇಳಿ ಎಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ.
लवकर लवकर या. हाँ तो सुनो भाइयों, मेरा अजीज दोस्तों, मेरे माँ बहनों, दुर्गा फैंसी स्टॉल मेले.
ಅದೆಲ್ಲ ಫಸ್ಟ್ ಡೇ ಜಾತ್ರೆದಾದರೆ ನೆಕ್ಸ್ಟ್ ಡೇನೂ ಕೂಡ ರೆಡಿಯಾಗಿ ಹೋದ್ವಿ. ಅವತ್ತು ಕೂಡ ನಮಗೆ ಸ್ಕೂಲ್ ರಜಾ ಕೊಟ್ಟಿದ್ದರು. ಇನ್ನು ಹೋಗ್ತಿರುವಾಗ ಫಸ್ಟ್ ಡೇಗಿಂತ ಸೆಕೆಂಡ್ ಡೇ ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು, ಫುಲ್ಲು ಟ್ರಾಫಿಕ್ ಜಾಮು. ಟ್ಯಾಕ್ಟ್ರವರು ಅವರು ಎಲ್ಲರೂ ಫುಲ್ಲು ಎತ್ತಿನ ಗಾಡಿಗಳಲ್ಲೆಲ್ಲ ಹೋಗ್ತಿದ್ರಲ್ಲ, ಎಲ್ಲ ಫುಲ್ ಜಾಮಾಗಿ ನಿಂತ್ಕೊಂಡ್ಬಿಟ್ಟಿತ್ತು. ಅಲ್ಲೊಂದು ನಮ್ಗೆ ಒಂದು 10-15 ನಿಮಿಷ ಸ್ವಲ್ಪ ಲೇಟ್ ಆಯಿತು. ಅದಾಗಿಂದ ಇಲ್ಲಿ ಗ್ರಾಮ ದೇವತೆಯರು ಗಂಗಾಧರೇಶ್ವರನ ಗುಡಿಗೆ ಹೋಗ್ತಾರಂತ ಹೇಳಿದ್ನಲ್ವ ನಿಮಗೆ. ಸೊ ಇವತ್ತು ಆದಿದ್ದರಿಂದ ಹೋಗಿ ಎಲ್ಲರೂ ದರ್ಶನ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ನಾವು ಹೋದ್ವಿ. ಆವತ್ತು ಕೂಡ ಶ್ರೀ ಮಲ್ಕೊಂಡ್ಬಿಟ್ಟಿದ್ದ.
ಶ್ರೀ ಏನಾದರೂ ಮಲಗಿರಲಿಲ್ಲ ಅಂದರೆ ಅವನಿಗೂ ದೇವ್ರ ಹತ್ರ ಕೊಟ್ಟು ನಮಸ್ಕಾರ ಮಾಡಿಸ್ಬೋದು. ಹೋದ ವರ್ಷ ಎಲ್ಲ ಮಾಡಿಸಿದ್ವಿ, ಬಟ್ ಈ ವರ್ಷ ಮಲ್ಕೊಂಡೇ ಬಿಟ್ಟಿದ್ದ ಅವನು. ಯಾಕಂದರೆ ಸ್ಕೂಲಲ್ಲಿ ಕರ್ಕೊಂಡು ಹೋಗ್ತಿದ್ದೀವಲ್ಲ, ರೂಢಿ ಆಗ್ಬಿಟ್ಟಿದೆ ಅವನಿಗೆ ಸಾಯಂಕಾಲ ಮಲ್ಕೊಳ್ಳೋದು. ಸೊ ಹಾಗಾಗಿ ಅವನಿಗೆ ನಮಸ್ಕಾರ ಮಾಡಿಸ್ಲಿಲ್ಲ. ಬೇರೆಯವರೆಲ್ಲ ಮಕ್ಕಳನ್ನ ಕರ್ಕೊಂಡೋಗಿ ದೇವ್ರ ಹತ್ರ ನಮಸ್ಕಾರ ಮಾಡಿಸಿ ತಂದು ಕೊಡ್ತಾಯಿದ್ರು. ದೇವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿಕೊಂಡು ಎಲ್ಲನೂ ನೋಡೋದಕ್ಕೆ ಒಂಥರ ಚೆಂದ. ವರ್ಷಕ್ಕೊಂದ್ಸರಿ ಬರೋ ಜಾತ್ರೆ ಅಲ್ವಾ, ಎಲ್ಲರೂ ಖುಷಿ ಖುಷಿಯಾಗಿ ನಮಸ್ಕಾರ ಮಾಡಿಕೊಂಡು ಮನಸ್ಸಲ್ಲಿರೋ ಆಸೆಗಳನ್ನೆಲ್ಲ ಕೇಳಿಕೊಂಡು ಹೊರಟ್ವಿ. ಹಾಗೆಯೇ ಜಾತ್ರೆ ಒಳಗೆ ಹೋಗ್ತಿದ್ದಂಗೆ ಮಕ್ಕಳ ಆಟ ಆಟ ಸಾಮಾನುಗಳೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಏರೋಪ್ಲೇನ್ ಬಂದಿತ್ತು, ಹಾಗಾಗಿ ಮಗುನ ನಮ್ಮ ಶ್ರೇಯಾನ್ನು ಕೂರಿಸಿದ್ವಿ, ಚಿರುನು ಕೂರಿಸಿದ್ವಿ. ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಅವ್ನು ಇರಲಿಲ್ಲ, ಎಲ್ಲೋ ಹೋಗ್ಬಿಟ್ಟಿದ್ರು ಅವರು. ಸೊ ಇನ್ನೊಬ್ಬನ್ನೇ ಕೂರಿಸಿದ್ವಿ.
ಏ ಅಂಜಾಗತ್ತಾನ. ಏಯ್ ತಲಿ ತಿರ್ಗಾಕತ್ತದ. ಅಲ್ಲಾಡಲ್ ಪಾಪ ಅಂತ. ಏನ ಅನ್ನಕತ್ತಾನ, ಏನ ಅನ್ನಾಗತ್ತಾನ.
ಅವ್ನು ಹೆದರ್ಕೋತಾನೆ ಅಂದರೆ ಒಂದು ಸ್ವಲ್ಪನೂ ಹೆದರ್ಕೊಳ್ಳಿಲ್ಲ. ಹೀಗೆ ಎಲ್ಲರೂ ಆಟ ಆಡಿಕೊಂಡು ಮೋಜು ಮಸ್ತಿಯಿಂದ ಈ ಸರಿ ಜಾತ್ರೆಯಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಈ ಕಂಪ್ಲೀಟ್ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.